ನಮಸ್ತೆ ಎಲ್ರಿಗೂ, ನಾನು ಜಯಶ್ರೀ ತುಮಕೂರಿಂದ. ನಾನು ಇವತ್ತು ನಿಮಗೆ ವಾಟ್ಸಪ್ನಲ್ಲಿ ನಾವು ಯೂಸ್ ಮಾಡುವಂಥ ಕೆಲವು ಸೆಟ್ಟಿಂಗ್ಸ್ಗಳನ್ನ ಯಾವ ರೀತಿ ಸೆಟ್ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಸಾಮಾನ್ಯ ತುಂಬ ಎಲ್ಲ ಕಂಪ್ಯೂಟ್ರು, ಲ್ಯಾಪ್ಟಾಪ್ ಯೂಸ್ ಮಾಡೋವಂಥವ್ರಿಗೆ ಮತ್ತು ಸ್ಟೂಡೆಂಟ್ಸಿಗೆ ಎಲ್ಲ ಗೊತ್ತಿರುತ್ತೆ. ಆದರೆ ಕೆಲವೊಬ್ಬರು ಮನೆಯಲ್ಲೇ ಇರ್ತಾರೆ, ಜಾಸ್ತಿ ಮೊಬೈಲ್ ಯೂಸ್ ಮಾಡುತ್ತಾ ಇರೋದಿಲ್ಲ. ಅಂಥವ್ರಿಗೆಲ್ಲ ಇದು ಸೆಟ್ಟಿಂಗ್ಸ್ಗಳೆಲ್ಲ ಕೆಲವು ಗೊತ್ತಿರೋದಿಲ್ಲ. ಯಾರಿಗಾದರೂ ಇದು ಗೊತ್ತಿಲ್ಲದಲೇ ಇರೋರಿಗೆ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು ಇವತ್ತು ನಾನು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ನೋಡಿ, ಈಗ ಮೊಬೈಲ್ ಸ್ಕ್ರೀನ್ ಆನ್ ಆಗಿದೆ. ಈಗ ವಾಟ್ಸಪ್ಪಿಗೆ ಹೋಗಿ, ವಾಟ್ಸಪ್ಪಿಗೆ ಹೋದರೆ ಈಗ ನೋಡಿ, ಈಗ ಇಲ್ಲಿ ಲಾಸ್ಟ್ ಸೀನ್ ಟುಡೇ ಅಂತ ತೋರಿಸ್ತಾ ಇದೆ, 6:21 PM ಅಂತ ತೋರಿಸ್ತಾ ಇದೆ. ನಾವು ಇದನ್ನು ಯಾರು ನೋಡಬಾರ್ದು ಅನ್ನಂಗಿದ್ರೆ, ಲಾಸ್ಟ್ ಸೀನು ಅಥವಾ ನಾವು ಆನ್ಲೈನಲ್ಲಿದ್ದರೆ ಮೊಬೈಲ್ ನೋಡ್ತಾ ಇದ್ದರೆ ಬೇರೆಯವ್ರಿಗೆ ಗೊತ್ತಾಗಬಾರ್ದು. ಈಗ ನಾವು ಅದು ಸೆಟ್ಟಿಂಗ್ ಆನ್ ಮಾಡ್ಕೊಂಡಿದ್ರೆ ಆನ್ಲೈನಲ್ಲಿ ಇರೋದು ತೋರಿಸುತ್ತೆ, ಮತ್ತು ಇದು ಏನು ಲಾಸ್ಟ್ ಸೀನ್ ಕೂಡ ತೋರಿಸುತ್ತೆ. ಇದನ್ನು ಯಾರು ನೋಡಬಾರ್ದು ಅನ್ನಂಗಿದ್ರೆ ನಾವೇನು ಮಾಡಬೇಕು ನೋಡಿ, ಇದು ಒತ್ಕೋಬೇಕು ಮತ್ತು ಇದು ಸೆಟ್ಟಿಂಗ್ಸಿಗೆ ಹೋಗಬೇಕು. ಸೆಟ್ಟಿಂಗ್ಸಿಗೆ ಹೋದರೆ ಇದು ಪ್ರೈವೇಸಿ ಇರುತ್ತೆ. ಪ್ರೈವೇಸಿಗೆ ಹೋಗಿ ಈಗ ನೋಡಿ, who can see my personal info ಅಂತ ಬರುತ್ತೆ. ಇದು ಪ್ರೈವೇಸಿದು ಇದೆಲ್ಲ ಡೀಟೇಲ್ ಇಷ್ಟು ಬರುತ್ತೆ. ಈಗ ಲಾಸ್ಟ್ ಸೀನ್ ಆ್ಯಂಡ್ ಆನ್ಲೈನ್ ನೋಡಿ, ಅದು ಒತ್ಕೊಂಡ್ರೆ ಎವ್ರಿ ಒನ್ ಒತ್ತಿದ್ರೆ ಎಲ್ಲರೂ ನೋಡ್ತೀವಿ. ಮೈ ಕಾಂಟ್ಯಾಕ್ಟ್ಸ್ ಒತ್ತಿದ್ರೆ ಮೈ ಕಾಂಟ್ಯಾಕ್ಟ್ಸ್ ಮಾತ್ರ, ಯಾರ್ಯಾರು ನಂಬರಲ್ಲಿರ್ತಾರೋ ಅವ್ರು ಮಾತ್ರ ನೋಡ್ತಾರೆ. ಮತ್ತು ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಯಾರಾದರೂ ಇಂಥವ್ರು ನೋಡಬಾರ್ದು ಅನ್ನಂಗಿದ್ರೆ ನೋಡಿ, ಇದು ಆನ್ ಮಾಡಿಕೊಂಡ್ರೆ ಇದೀಗ ಇದೊಂದು ಟಿಕ್ ಮಾಡಿದ್ದೀನಿ. ಈಗ ಇಲ್ಲಿ ಟಿಕ್ ಮಾಡಿದ್ರೆ ಅವರು ನೋಡೋಕ್ಕೆ ಆಗೋದಿಲ್ಲ. ಈಗ ನೋಡಿ, ಇನ್ನೂ ಒಂದು ಟಿಕ್ ಮಾಡ್ತೀನಿ. ಟಿಕ್ ಮಾಡಿಬಿಟ್ಟು ಇಲ್ಲಿ ಓಕೆ ಮಾಡಬೇಕು. ನೋಡಿ, ಈಗ 2 ಕಾಂಟ್ಯಾಕ್ಟ್ಸ್ ಎಕ್ಸ್ಕ್ಲೂಡೆಡ್ ಅಂತ ತೋರಿಸ್ತಾ ಇದೆ. ಎಲ್ಲರೂ ನೋಡ್ಬೋದು ಎವ್ರಿ ಒನ್ನು, ಬಟ್ ಇಬ್ಬರು ನೋಡೋಂಗಿಲ್ಲ ಅಂತ ತೋರಿಸ್ತಾ ಇದೆ. ಮತ್ತು ಆನ್ಲೈನೂ ಅಷ್ಟೇ, ಎವ್ರಿ ಒನ್ ಒತ್ತಿದ್ರೆ ಎಲ್ಲರೂ ಆನ್ಲೈನಲ್ಲಿರೋದು ನೋಡ್ತಾರೆ. ಇಲ್ಲಪ್ಪ ಬೇಡ, ಈಗ ಸೇಮ್ ಆ್ಯಸ್ ಮೇಲ್ಗಡೆ ಯಾವ ಥರ ಇದೆ ಲಾಸ್ಟ್ ಸೀನಲ್ಲಿದೆ ಅದೇ ಥರ ಬೇಕು ಅಂತ ಅಂದರೆ ನೋಡಿರಿ, ಇದು ಅಷ್ಟೇ, ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಯಾರಿಬ್ಬರು ನೋಡೋಕ್ಕಾಗೋದಿಲ್ಲ, ಅವ್ರು ಯಾರೂ ಅಷ್ಟು ಆನ್ಲೈನು ಮತ್ತು ಲಾಸ್ಟ್ ಸೀನ್ ಎರಡೂ ಕೂಡ ನೋಡೋಕ್ಕಾಗೋದಿಲ್ಲ. ಇಲ್ಲ ಎಲ್ಲರೂ ಆನ್ಲೈನ್ ನೋಡ್ಬೋದು ಅನ್ನೋಂಗಿದ್ರೆ ಎವ್ರಿ ಒನ್ನು ಒತ್ಕೋಬೋದು. ನಮಗೆ ಯಾವ ಥರ ಬೇಕೋ ಆ ಥರ ನಾವು ಸೆಟ್ಟಿಂಗ್ ಮಾಡ್ಕೋಬೋದು ನಾವು. ಆಮೇಲೆ ಪ್ರೊಫೈಲ್ ಫೋಟೋ ಅಂತ ಇದೆ ನೋಡಿ, ಪ್ರೊಫೈಲ್ ಫೋಟೋನೂ ಅಷ್ಟೇ.
ಪ್ರೊಫೈಲ್ ಫೋಟೋನೂ ಅಷ್ಟೇ, ನಮ್ಮ ಪ್ರೊಫೈಲ್ ಫೋಟೋ ಎವ್ರಿ ಒನ್ ಬೇಕು ಅಂದರೆ ಎವ್ರಿ ಒನ್ನು ಟಿಕ್ ಮಾಡ್ಕೋಬೋದು. ಇಲ್ಲ ಮೈ ಕಾಂಟ್ಯಾಕ್ಟ್ಸ್ ನೋಡಬೇಕು ಅನ್ನೋಂಗಿದ್ರೆ ಅದನ್ನು ಟಿಕ್ ಮಾಡ್ಕೋಬೋದು. ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟು ಅಂದರೆ ಅದು ಯಾರ್ಯಾರ್ದು ನಮ್ಮ ಪ್ರೊಫೈಲ್ ಫೋಟೋ ನೋಡಬಾರ್ದು ಅನ್ನೋಂಗಿದ್ರೆ ನಾವು ಈ ಆಪ್ಷನ್ ಒತ್ಕೊಂಡ್ರೆ ಮತ್ತೆ ಅದಕ್ಕೆ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ಸ್ ತೋರಿಸುತ್ತೆ. ಅದರಲ್ಲಿ ರೈಟ್ ಮಾರ್ಕ್ ಮಾಡಿಕೊಂಡು ಮತ್ತೆ ಓಕೆ ಮಾಡ್ಕೋಬೇಕು. ನೋ ಬಡಿ ಅಂದರೆ ಯಾರೂ ನೋಡೋಕ್ಕಾಗೋದಿಲ್ಲ ನಮ್ಮ ಪ್ರೊಫೈಲ್ ಫೋಟೋನ. ಇದು ಈಗ ಅಬೌಟ್ ಅಂತ ಇದೆ ನೋಡಿ. ಈ ಅಬೌಟು ಎಲ್ಲಿ ಬರುತ್ತೆ ಅಂದರೆ ಇದು ನಮ್ಮದು ಪ್ರೊಫೈಲ್ ಫೋಟೋ ಇರುತ್ತಲ್ಲ, ಪ್ರೊಫೈಲ್ ಫೋಟೋ ನೋಡಿ ಈ ಥರ ಬರುತ್ತೆ. ಅಬೌಟ್ ಅಂದರೆ ಬ್ಯುಸಿ ಅಂತಿದೆ. ಇದನ್ನು ಬೇಕು ಅಂದರೆ ನಾವು ಆಪ್ಷನ್ನು ತೋರಿಸುತ್ತೆ, ಅದನ್ನು ಒತ್ತಿದ್ರೆ, ಅಬೌಟ್ ಒತ್ತಿದ್ರೆ ನೋಡಿ ಇದು busy, select about, available, school, at work ಈ ಥರ ಎಲ್ಲ ತೋರಿಸುತ್ತೆ. ಇದು ಆಪ್ಷನ್ ತೋರಿಸುತ್ತೆ. ನಾವು ಯಾವ್ದು ಬೇಕಾದರೂ ಒತ್ಕೋಬೋದು. ಅವೈಲಬಲ್ ಅಂತ ಒತ್ಕೊಂಡ್ರೆ ನೋಡಿ ಈಗ ಅವೈಲಬಲ್ ಅಂತ ಇಲ್ಲಿ ತೋರಿಸುತ್ತೆ, ಅವೈಲಬಲ್ ಅಂತ ತೋರಿಸ್ತಾ ಇದೆ. ಇದೇನೇ ಅಬೌಟು ಅಂತ ಅಂತಾರೆ. ಅವರಿಗೆ ಬೇರೆಯವ್ರು ಏನಾದರೂ ನಮ್ಮ ಮೊಬೈಲು ಅವೈಲಬಲ್ಲು ಇಲ್ಲ ಅದನ್ನು ತೋರಿಸ್ಬೇಕು ಅನ್ನೋಂಗಿದ್ರೆ ಆ ಸೆಟ್ಟಿಂಗ್ಸ್ ಹೋಗಿ ಇದು ಅಬೌಟೂ ಅಷ್ಟೇನೆ, ಏನು ಬೇಕೋ ಯಾವ ಥರ ಬೇಕಂದ್ರೂ ಆಪ್ಷನ್ನು ನಾವು ಅಲ್ಲಿ ಟಿಕ್ ಮಾಡ್ಕೋಬೋದು ನಾವು. ಆಮೇಲೆ ಸ್ಟೇಟಸ್ಸು ಅಷ್ಟೇ, ನಮ್ಮ ಸ್ಟೇಟಸ್ಸನ್ನು ಕೆಲವರು ನಮಗೆ ನಾವು ಹಾಕೋ ಸ್ಟೇಟಸ್ಸು ನೋಡಬಾರ್ದು ಅಂತ, ನಮಗೆ ಬೇರೆಯವ್ರು ನೋಡಬಾರ್ದು ಅಂತ ಅನಿಸುತ್ತೆ ಕೆಲವರು ನಮ್ಮ ಕಾಂಟ್ಯಾಕ್ಟ್ಸಲ್ಲಿರೋರು. ಆ ಥರ ಏನಾದರೂ ನೋಡಬಾರ್ದು ಅನ್ನೋಂಗಿದ್ರೆ ನಾವೇನು ಮಾಡಬೇಕು, ಸ್ಟೇಟಸ್ ಪ್ರೈವೇಸಿ ಅಂತಿದೆಯಲ್ಲ, ಮೈ ಕಾಂಟ್ಯಾಕ್ಟ್ಸ್ ಅಂದರೆ ನಮ್ಮ ಕಾಂಟ್ಯಾಕ್ಟ್ಸಲ್ಲಿ ಯಾರ್ಯಾವ್ದು ಲಿಸ್ಟಲ್ಲಿರುತ್ತೆ ಅವ್ರು ಮಾತ್ರ ನೋಡ್ತಾರೆ. ಇಲ್ಲ ಅಂದರೆ ನೋಡಿ ಇದು ಈಗ ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಅಂದರೆ 9 ಎಕ್ಸ್ಕ್ಲೂಡೆಡ್ ಅಂತದ, ಅಂದರೆ 9 ಜನ ನೋಡೋಂಗಿಲ್ಲ. ಆ ಥರ ನಾವು ಆಪ್ಷನ್ನು ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಅಂತ ಅದನ್ನು ಒತ್ತಿದ್ರೆ ಅದು ಬರುತ್ತೆ. ಓನ್ಲಿ ಶೇರ್ ವಿತ್ ಅಂತ ಅಂದರೆ ನಾವು ಹಾಕೋ ಸ್ಟೇಟಸ್ಸು ಇವ್ರು ಮಾತ್ರನೇ, ಒಂದಿಬ್ರಿಗೆ ಮಾತ್ರನೇ ಓನ್ಲಿ ಶೇರ್ ವಿತ್ ಅಂತ ಅಂದ್ಬಿಟ್ಟು ಇಬ್ಬರು ಆಪ್ಷನ್ ಕೊಟ್ಟಿದ್ರೆ ಅವರಿಬ್ರಿಗೆ ಮಾತ್ರನೇ ತೋರಿಸುತ್ತೆ, ಇನ್ಯಾರಿಗೂ ತೋರಿಸೋದಿಲ್ಲ. ಆ ಥರ ಸ್ಟೇಟಸ್ ಪ್ರೈವೇಸಿ ನಾವು ಯಾವ ಥರ ಬೇಕು ಅಂದರೆ ಆ ಥರ ನಾವು ಸೆಟ್ ಮಾಡ್ಕೋಬೋದು ನಾವು. ಆಮೇಲೆ ರೀಡ್ ರಿಸಿಪ್ಟ್ಸ್ ಇದೆ ನೋಡಿ, ಇದು ಇಂಪಾರ್ಟೆಂಟ್. ಇದೇ ತುಂಬ ಜನಕ್ಕೆ ಎಲ್ಲರಿಗೂ ಗೊತ್ತಿರೋದಿಲ್ಲ. ಇದು ನೋಡಿ ಗ್ರೀನಲ್ಲಿದ್ದರೆ ಏನಾಗುತ್ತೆ, ನಾವು ಯಾರ್ದಾದ್ರೂ ಸ್ಟೇಟಸನ್ನು ನೋಡಿದ್ರೆ ಅದು ಅವರಿಗೆ ನಮ್ಮ ನೇಮು ತೋರಿಸುತ್ತೆ. ಅವರಿಗೆ ನಾವು ಸ್ಟೇಟಸ್ಸು ನೋಡ್ತಿದ್ದಂಗೆ ಅವ್ರದ್ದು ನೇಮ್ ಲಿಸ್ಟ್ ತೋರಿಸುತ್ತಲ್ಲ, ಇಂತಿಂಥವ್ರು ನೋಡಿದ್ದಾರೆ ಸ್ಟೇಟಸ್ಸು ಅಂತ ತೋರಿಸುತ್ತೆ. ಈಗ ನಾವು ಇದನ್ನೇನಾದರೂ ಆಫ್ ಮಾಡಿದ್ರೆ ಅವರಿಗೆ ನಾವು ಸ್ಟೇಟಸ್ ನೋಡಿದ್ರು ಕೂಡ ಆ ಸ್ಟೇಟಸ್ಸು ಅವರಲ್ಲಿ ನೇಮು ತೋರಿಸೋದಿಲ್ಲ. ನಾವು ನೋಡಿದರೂ ಕೂಡ ಅವ್ರಿಗೆ ತೋರಿಸೋದಿಲ್ಲ. ನಾವು ಸ್ಟೇಟಸ್ ನೋಡಿರ್ಬೋದು ಆರಾಮಾಗಿ, ನೋಡ್ಕೊಂಡಿದ್ರು ಅವ್ರಿಗೆ ಗೊತ್ತಾಗೋದಿಲ್ಲ ಅಷ್ಟೇನೆ. ಇಲ್ಲ ಆಮೇಲೆ ಅದೇ ಥರನೇ ಬೇರೆಯವ್ರದ್ದು ಸ್ಟೇಟಸ್ಸು ನಮ್ಮ ಸ್ಟೇಟಸ್ಸನ್ನು ಬೇರೆಯವ್ರು ನೋಡಿದ್ರು ಇದು ಆಫ್ ಆಗಿದ್ದಾಗ ನಮಗೂ ಕೂಡ ನೇಮ್ ತೋರಿಸೋದಿಲ್ಲ. ಒಟ್ಟಿನಲ್ಲಿ ಇಬ್ಬರಿಗೂ ತೋರಿಸೋದಿಲ್ಲ, ಅವರಿಗೂ ನಮ್ಮ ನೇಮ್ ತೋರಿಸೋದಿಲ್ಲ, ನಮ್ಮ ಸ್ಟೇಟಸ್ನ ಬೇರೆ ಯಾರಾದರೂ ನೋಡಿದ್ರು ಕೂಡ ತೋರಿಸೋದಿಲ್ಲ. ಆಮೇಲೆ ಇದ್ರದ್ದು ರೀಡ್ ರಿಸಿಪ್ಟ್ ಆಫ್ ಮಾಡಿದರೆ ಇನ್ನೂ ಒಂದು ಏನಪ್ಪ ಬೆನಿಫಿಟ್ಟು ಅಂತ ಅಂದರೆ, ನೋಡಿ ಈಗ ನಾವು ಯಾರಿಗಾದ್ರೂ ಮೊಬೈಲಲ್ಲಿ ಈಗ ಮೆಸೇಜ್ ಸೆಂಡ್ ಮಾಡ್ತೀವಿ ಅಂದ್ಕೊಳ್ಳಿ. ಸೆಂಡ್ ಮಾಡಿದ್ರೆ ಅದೇನಾಗುತ್ತೆ, ನಾವು ಕಳಿಸಿದರೆ ಇದೇ ಥರನೇ ಇರುತ್ತೆ, ಅವ್ರು ನೋಡಿದ್ರು ಕೂಡ ಬ್ಲೂ ಆಗೋದಿಲ್ಲ, ಇದು ಇದೇ ಥರನೇ ಇಷ್ಟೇ ಇರುತ್ತೆ. ಆಮೇಲೆ ಬೇರೆಯವ್ರ ಕಡೆಯಿಂದ ಬೇರೆ ಯಾವುದಾದ್ರೂ ಬಂದ್ರೂ ನಮಗೆ ಈ ಥರ ಟಿಕ್ ಮಾರ್ಕ್ ಬರೋದಿಲ್ಲ. ಇಲ್ಲಿ ಸುಮ್ಮನೆ ಪ್ಲೈನ್ ಪ್ಲೈನ್ ಅಷ್ಟೇ ಇರುತ್ತೆ, ಈ ಥರ ಟಿಕ್ ಮಾರ್ಕ್ ಬರೋದಿಲ್ಲ. ಒಟ್ಟಿನಲ್ಲಿ ಅವರಿಗೂ ಅದು ತೋರಿಸೋದಿಲ್ಲ, ಬ್ಲೂ ತೋರಿಸಲ್ಲ, ನಮಗೂ ಬ್ಲೂ ತೋರಿಸೋದಿಲ್ಲ. ಎರಡೂ ಆಫ್ ಆಗಿರುತ್ತೆ. ಅವ್ರು ನೋಡಿದ್ರೂ ಇಷ್ಟೇ ಇರುತ್ತೆ, ನಾವು ನೋಡಿದ್ರೂ ಅಷ್ಟೇ ಇರುತ್ತೆ, ಅದು ಬ್ಲೂನೇ ಆಗೋದಿಲ್ಲ. ಅದು ಒಂದು ಅದು ಆಫ್ ಮಾಡ್ಕೊಂಡಿದ್ರೆ ಆ ಥರ ಆಗುತ್ತೆ. ಆಮೇಲೆ ಇನ್ನೂ ಒಂದೇನು ಅಂದರೆ, ಒಂದೊಂದು ಸಾರಿ ನಾವು ಗ್ಯಾಲರಿಲೆಲ್ಲ ಇದ್ದಿದ್ದನ್ನು ನಾವು ಫೋಟೋಸ್ ಎಲ್ಲ ಅಳಿಸಿರ್ತೀವಿ, ಮತ್ತು ಇಲ್ಲೂ ಗ್ರೂಪಲ್ಲಿರೋದು ಮತ್ತು ಇಂಡಿವಿಜುವಲ್ ಬಂದಿರೋದು ಎಲ್ಲದನ್ನು ಫೋಟೋಸು ಎಲ್ಲ ಅಳಿಸಿದ್ರು ಏನಾಗುತ್ತೆ, ಮೇಲೆ ಒಂದೊಂದು ಸಾರಿ ಸ್ಟೋರೇಜ್ ಫುಲ್ಲು ಸ್ಟೋರೇಜ್ ಫುಲ್ಲು ಅಂತಲೇ ಬರ್ತಾ ಇರುತ್ತೆ. ಅದು ಯಾತಕ್ಕೆ ಅಂತ ಅಂದರೆ ಇಲ್ಲಿ ಒಳಗಡೆನೂ ಡಸ್ಟ್ಬಿನ್ನಲ್ಲೆಲ್ಲ ತುಂಬಾ ತುಂಬ್ಕೊಂಬಿಟ್ಟಿರುತ್ತೆ. ಅದನ್ನು ನಾವು ಯಾವ ಥರ ಅಳಿಸ್ಬೇಕು ಅಂದರೆ ನೋಡಿ, 3 ಡಾಟಿಗೆ ಹೋಗಿ ಸೆಟ್ಟಿಂಗ್ಸ್ ಮೇಲೆ ಹೋಗಿ, ಆಮೇಲೆ ಸ್ಟೋರೇಜ್ ಆ್ಯಂಡ್ ಡೇಟಾ ಅಂತ ಇರುತ್ತಲ್ಲ ಅದಕ್ಕೋಗಿ, ಆಮೇಲೆ ಮ್ಯಾನೇಜ್ ಸ್ಟೋರೇಜ್ಗೆ ಹೋಗಿ, ಮ್ಯಾನೇಜ್ ಸ್ಟೋರೇಜ್ ಬರುತ್ತೆ. ಈಗ ಮ್ಯಾನೇಜ್ ಸ್ಟೋರೇಜ್ ಬಂದಾಗ ನೋಡಿ, ಈಗ ಇದು ಯಾರ್ದೋ ಒಬ್ರದ್ದು ಒತ್ತೀನಿ, ಕಮಲ ಅಂತ ಇದೆ, ಅದು ನೋಡಿ ಅವ್ರದ್ದು ಇಷ್ಟಕ್ಕೊಂದು ಈ ಥರ ತುಂಬ್ಕೊಂಬಿಟ್ಟಿದೆ, ಇದೆಲ್ಲ ತುಂಬ್ಕೊಂಡಿದೆ. ಇದು ಸೆಲೆಕ್ಟ್ ಆಲ್ ಕೊಟ್ಬಿಟ್ಟು ಡಿಲೀಟ್ ಮಾಡಿದ್ರೆ ನಾವು ನೋಡಿ ಅಲ್ಲಿ ಮೇಲ್ಗಡೆ ಡಿಲೀಟ್ ಇದೆ, ಒತ್ತಿದ್ರೆ ಆವಾಗ ಎಲ್ಲ ಹೊರಟೋಗ್ಬಿಡುತ್ತೆ ಇದು. ಆಮೇಲೆ ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಬರುತ್ತಲ್ಲ, ಇಲ್ಲೂ ಒಂದೊಂದು ಫೋಟೋ ಒಂದೊಂದು ವಿಡಿಯೋನೇ 4-4 ಸಾರಿ 5-5 ಸಾರಿ ಬಂದಿರುತ್ತೆ. ಅದನ್ನು ನಾವು ಈ ಥರ ಹಿಂಗೆ ಒತ್ಕೊಂಡ್ಬಿಟ್ಟು ನಮ್ಗೆ ಯಾವುದೇ ಬೇಡವೋ ಇದರಲ್ಲೆಲ್ಲ ನೋಡ್ಕೊಂಬಿಟ್ಟು ಆಫ್ ಮಾಡಬೇಕು. ನೋಡಿ ಇದನ್ನು ಎಷ್ಟಕ್ಕೊಂದಿದೆ, ಇದೆಲ್ಲ ತುಂಬಿದ್ರೂ ಕೂಡ ಆ ಥರ ಆಗುತ್ತೆ. ಅದನ್ನು ಎಲ್ಲ ನಾವು ಡಿಲೀಟ್ ಮಾಡಿಕೊಂಡ್ರೆ ಇದು ಇಲ್ಲಿ ಒಳಗಡೆ ಎಲ್ಲ ಸ್ವಲ್ಪ ಕ್ಲಿಯರ್ ಮಾಡಿಕೊಂಡ್ರೆ ಅಲ್ಲಿ ಮತ್ತೆ ಸರಿ ಹೋಗುತ್ತೆ. ಅದು ಸ್ಟೋರೇಜ್ ಫುಲ್ ಅನ್ನೋದು ಇರುತ್ತಲ್ಲ ಅದು ಹೋಗುತ್ತೆ. ಇವತ್ತಿಗೆ ನೋಡಿ ನನಗೆ ವಾಟ್ಸಪ್ಪಕ್ಕೆ ಎಷ್ಟು ಗೊತ್ತಿದೆ ಅಷ್ಟು ಸೆಟ್ಟಿಂಗ್ಸ್ ಬಗ್ಗೆ ಮಾಹಿತಿಯನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
ಇನ್ನು ಮುಂದೆನೂ ಇದೇ ಥರ ಇನ್ನೂ ಏನಾದರೂ ಮಾಹಿತಿಗಳಿದ್ದರೆ ನಿಮ್ಮ ಮುಂದೆ ನಾನು ಖಂಡಿತ ಹಂಚ್ಕೊತೀನಿ. ನಾನು ನಮ್ಮ ವಿಡಿಯೋನ ನೋಡಿ ಸುಮ್ಮನೆ ಆಗಬೇಡಿ. ಇನ್ನೂ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನಾನು ಮಾಡಬೇಕು, ನೀವು ನೋಡಬೇಕು ಅನ್ನೋಂಗಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು.